ನಮಸ್ಕಾರ, ಹಾಯ್, ನಾನು ವಿದ್ಯಾ ಮಲ್ನಾಡ್ ಮಾತಾಡ್ತಾ ಇರೋದು. Welcome back ಅನ್ನೋಕ್ಕೆ ತುಂಬ ವೀಡಿಯೋಗಳನ್ನು ಹಾಕಿಲ್ಲ ಯೂಟ್ಯೂಬ್ಗೆ, ಜಸ್ಟ್ ಇದೆರಡನೇ ವಿಡಿಯೋ. ಸೊ ನೇರವಾಗಿ ವಿಷಯಕ್ಕೆ ಬರ್ತೀನಿ. ಸಮೀರ್ ಇವತ್ತು ಜಸ್ಟ್ ಮಿಸ್. ಯಾರು ಹೇಳಿ? ಧೂತ ಸಮೀರ್ ಅಂತ ಕರಿತೀವಲ್ಲ, ಸೌಜನ್ಯಗೆ ನ್ಯಾಯ ಕೊಡಿಸ್ತೀನಿ ಅಂತ ಮುಂದೆ ಬಂದವ ಮತ್ತು ಸೌಜನ್ಯ ವಿಚಾರದಲ್ಲಿ ಧರ್ಮಾಧಿಕಾರಿಗಳಿಗೆ ದಣಿ ಅಂತ ಅಡ್ಡ ಹೆಸರಿಟ್ಟು ವೀರೇಂದ್ರ ಜೈನರು ಅನ್ನೋ ಹಂತಕ್ಕೆ ಬೆಳೆದಂತಹ ಹುಡುಗ, ಸಾರಿ ಅಲ್ಲ, ನಾವೆಲ್ಲರೂ ಸೇರಿ ಬೆಳೆಸಿದಂತಹ ಹುಡುಗ, ಜಸ್ಟ್ ಮಿಸ್ ಆಂಟಿಸಿಪೇಟರಿ ಬೇಲ್ ತಗೊಂಡು ಈಗ ಸೇಫು ಸದ್ಯಕ್ಕೆ. ಬಟ್ ಹಿಂಗೆ ಇರುತ್ತೆ ನಾಳೆ ಅನ್ನೋಕ್ಕಾಗಲ್ಲ. ಇನ್ನು ಮುಂದಕ್ಕೆ ಅವ್ರ ವಿಡಿಯೋ ಆರಂಭದಲ್ಲೇ ಹೇಳ್ತಾ ಇದ್ರಲ್ಲ ಸಮೀರ್, ಏನಂತ ಹೇಳಿ, ಅಸಲಿ ಆಟ ಈಗ ಶುರು, ಇಲ್ಲ ಇಲ್ಲ ಬರೀ ಆಟ ಅಲ್ಲ ಶಿವ ತಾಂಡವ ಅಂತ. ಡೆಫಿನೆಟ್ಲಿ ಇನ್ನು ಮುಂದಕ್ಕೆ ಶುರುವಾಗುತ್ತೆ. ಅದೇನೇ ಇರಲಿ, ಆಂಟಿಸಿಪೇಟರಿ ಬೇಲ್ ತಗೊಂಡು ಸಮೀರ್ ಜಸ್ಟ್ ಇವತ್ತಿಗೆ ಸೇಫ್. ನಾಳೆಯಿಂದ ಏನಿರುತ್ತೋ ಹೇಗಿರುತ್ತೋ ಗೊತ್ತಿಲ್ಲ. ಇದ್ರ ಜೊತೆಗೆ ಸಮೀರ್ ಬಗ್ಗೆ ಒಂಚೂರು ತಿಳ್ಕೊಳ್ಳೋಣ, ಒಂಚೂರು ಮಾತಾಡೋಣ. ಸಮೀರ್ ಬಗ್ಗೆ ಹೇಳೋ ಸಮಯ ಈಗ ಬಂದಿದೆ, ಬನ್ನಿ.
dharmasthala serial killers, ಅಬ್ಬಾ ಏನ್ರಿ ಹೆಸರದು, ಏನ್ ಸೆನ್ಸೇಷನ್. ಈ ವಿಡಿಯೋ ಮಾಡ್ಬೇಕಾದ್ರೆ ನಾವ್ ಯಾವ ಸಂತ್ರಸ್ತರನ್ನು ಮಾತಾಡ್ಸಿಲ್ಲ, ಯಾವ ಡಾಕ್ಯುಮೆಂಟ್ಸು ಇಲ್ಲ ನಮ್ಮ ಹತ್ರ, ಜಾಗೃತಿಗೋಸ್ಕರ ಮಾಡ್ತಾ ಇದ್ದೀವಿ, ಜನ ಚರ್ಚೆ ಮಾಡ್ಬೇಕು ಅಂತ ಇಷ್ಟೊಂದು ಅಚ್ಚುಕಟ್ಟಾಗಿ ಚಿಕ್ಕದಾಗಿ ಡಿಸ್ಕ್ಲೈಮರ್ ಅಲ್ಲಿ ಹಾಕಿದ್ರು. ನಾವು ನೋಡ್ದಲ್ಲೇ ದಡ್ರಾದ್ವೋ ಜಾಣ್ರಾದ್ವೋ ಗೊತ್ತಿಲ್ಲ ಬಿಡಿ, ಅದೆಲ್ಲ ಮುಗ್ದೋಗಿದ್ ಕತೆ. ಅವ್ರು ಮಾಡಿದ ಒಂದು ವಿಡಿಯೋ ಹೆಂಗ್ ವೈರಲ್ ಆಯ್ತು, ಸೆನ್ಸೇಷನ್ ಶುರು ಮಾಡ್ತು. ಒಂದೇ ಒಂದು ರಾತ್ರಿಲಿ ಸಮೀರ್ ಧರ್ಮ ಜಾತಿ ಎಲ್ಲ ಮೀರಿ ನ್ಯಾಯ ಕೊಡ್ಸೋಕ್ ಬಂದಿರೋ ನಮ್ಮನೆ ಹುಡ್ಗ ಅಂತ ಅನ್ಕೊಬಿಟ್ವಿ. ಜೈ ಈ ಹುಡ್ಗಂಗೆ ಅಂದ್ವಿ. ತಪ್ಪಾಗಿದ್ರೆ ಮುಲಾಜಿಲ್ದಂಗ್ ಶಿಕ್ಷೆ ಆಗ್ಬೇಕು ಅಂತ ಎಷ್ಟೋ ಜನ ಬೈಕಂಡ್ವಿ ತಪ್ಪು ಮಾಡ್ದವ್ರಿಗೆ. ಅದಾದ್ಮೇಲೆ ಯಾವ ಫಿಲ್ಮ್ ಹೀರೋಗೂ ಇಂಥ ಪ್ರೀತಿ ಬಹುಶಃ ಸಿಕ್ಕಿರ್ಲಿಲ್ವೇನಪ್ಪ. ನೋಡಿ, ಎಂತ ಹೀರೋ ಆದ್ರೂ ಒಂದೊಂದ್ಸಲ ನಾವು ಹೆಸರು ನೆನ್ಪಿಟ್ಕೊಳಕ್ಕಾಗಲ್ಲ, ಮರ್ತೋಗ್ಬಿಡ್ತೀವಿ. ಅಂದ್ರೆ ಮುಖ ಪರಿಚಯ ಇರುತ್ತೆ, ಹೆಸರು ಗೊತ್ತಾಗಿರಲ್ಲ, ಮರ್ತೋಗ್ಬಿಟ್ಟಿರ್ತೀವಿ. ಬಟ್ ಸಮೀರ್ ಅನ್ನೋ ಹೆಸರು ಅಬ್ಬಾ ಬಿಡ್ರಿ, ಕನ್ಸಲ್ ಕೇಳಿದ್ರು ಎತ್ ಕೂತ್ಕೊಂಡು ಹೇಳ್ತಾ ಇದ್ವೇನಪ್ಪ ಅಂತ ನೆನ್ಪಲ್ಲಿ ಉಳ್ಕೊಳ್ಳೋ ಹೆಸರು ಇದು ಸಮೀರ್ ಅಂತ. ಅಂದ್ರೆ ಈ ತರ ಅದೃಷ್ಟ ಎಲ್ರಿಗೂ ಸಿಗಲ್ಲ ಅಂತ ಪುಣ್ಯವಂತರಿ ಸಮೀರು. ಸಮೀರ್ ಮಾಡಿದ ಒಂದೇ ಒಂದು ವಿಡಿಯೋ dharmasthala serial killers ಅನ್ನೋದು ಎಲ್ಲಾದ್ರೂ ಥಿಯೇಟರಿಗೆ ಬಂದು ಬಿಟ್ಟಿದ್ರೆ ಬ್ಲಾಕ್ ಬಸ್ಟರ್ ಮೂವಿ ಮಾತ್ರ ಅದು. ಇಡೀ ಕರ್ನಾಟಕದ ಯೂಟ್ಯೂಬರ್ಸ್ ಹಿಸ್ಟ್ರಿಲೇ ಇರ್ಲಿಲ್ಲ ಹಂಗ ವಿಡಿಯೋ ವೈರಲ್ ಆಯ್ತು. ಹಿಂದೂ ಧರ್ಮ ಅಲ್ದೇ ಇದ್ರು ನಮ್ಮನೆ ಹುಡುಗ ಅಂತ ಎಲ್ರು ಮೆರ್ಸಿದ್ರು, ಸಪೋರ್ಟ್ ಮಾಡಿದ್ರು, ಮಾಡಿದ್ವಿ, ಮಾಡಿದ್ರು ಅಲ್ಲ ಅಲ್ವಾ. ಬಟ್ ಸಜ್ಜನರ ಸಂಘ ಹೆಜ್ಜೆನು ಸವಿದಂತೆ ಅಂತಾರಲ್ಲ, ಅದನ್ನ ಯೋಚನೆ ಮಾಡ್ಬೇಕಿತ್ತು ಈ ಸಮೀರ್. ಸಹವಾಸ ದೋಷ ಇವತ್ತ ಹುಡ್ಗನ್ ಎಲ್ಲಿ ಕರ್ಕೊಬಂದ್ ನಿಲ್ಸಿದೆ ನೋಡಿ. ಈಗ ಜೈಲಿಗೆ ಹೋಗ್ತಾರ ಬಿಡ್ತಾರ ಗೊತ್ತಿಲ್ಲ, ಸದ್ಯಕ್ಕೆ ರಿಲೀಫು, ನಾಳೆ ಬೆಳಗ್ಗೆ ಇದ್ರೆ ಏನು ಅಂತ ಗೊತ್ತಿಲ್ಲ. ನಾವಿದು ಬರೀ ಕಥೆ ನಿಜ ಅಲ್ಲ ಅನ್ನೋದನ್ನ, ಅಂದ್ರೆ ಆ ಬಾರ್ಡರ್ನ ಟಚ್ ಮಾಡಕ್ಕೆ ಹೋಗ್ಲಿಲ್ಲ. ಬರೀ ಕತೆ ಹೇಳ್ತಾ ಇದಾರೆ, ಏನೋ ಒಂದು ವಿಡಿಯೋ ಮಾಡ್ತಿದ್ದಾರೆ ಅಂತ ಯೋಚನೆನೇ ಮಾಡಕ್ ಹೋಗ್ಲಿಲ್ಲ. ಅವ್ನ ಹೊಟ್ಟೆಪಾಡಿಗೆ ಅವನೇನೋ ಯೂಟ್ಯೂಬ್ ವಿಡಿಯೋ ಮಾಡ್ಕೊಂಡಿದ್ದ, ಇನ್ವೆಸ್ಟಿಗೇಷನ್ ಅವನ ಕೈಲಿ ಮಾಡಕ್ಕಾಗತ್ತಾ ಅನ್ನೋ ಯೋಚನೆನೇ ಬರ್ಲಿಲ್ವಲ್ಲ ನಮ್ಗಳಿಗೆ.
ನೋಡಿ, ಈ ಬೆಟ್ಟಿಂಗ್ ಆ್ಯಪ್ ಮಾಡ್ಕೊಂಡು ರಮ್ಮಿ ಆಡ್ರಿ, ಇಷ್ಟು ದುಡ್ಡು ಗೆಲ್ರಿ ಅಂತ ಯೂಟ್ಯೂಬಲ್ಲಿ ಹೇಳ್ಕೊಂಡು ದುಡ್ಡು ಮಾಡ್ಕೊಳ್ತಾ ಇದ್ದಿದ್ ಹುಡ್ಗ ಸ್ವಲ್ಪ ದಿನ ಆದ್ಮೇಲೆ ನಾನು ಯೂಟ್ಯೂಬ್ ಮಾನಿಟೈಸೇಷನ್ನೇ ಆಫ್ ಮಾಡ್ತೀನಿ, ನನ್ಗೆ ಯಾವ ದುಡ್ಡು ಬೇಡ ಏನು ಬೇಡ ಅಂತಾನೆ ಅಂದ್ರೆ ಯೋಚನೆ ಮಾಡಿ ಇಷ್ಟೊತ್ತಿಗೆ ಎಲ್ಲೆಲ್ಲಿಂದ ಹೆಂಗೆಂಗೆ ದುಡ್ಡು ಬಂದಿರ್ಬೋದು ಅಂತ. ಈ ಸಮೀರ್ ಕ್ರಿಮಿನಲ್ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಪಾಪ ಈ ಹುಡ್ಗನ್ನ ತಮ್ಮ ಬೆಳೆ ಬಯಸ್ಕೊಳ್ಳಕ್ಕೆ ಟೂಲ್ ಕಿಟ್ ಮಾಡ್ಕೊಬಿಟ್ರು. ಹೀರೋ ಮಾಡ್ತೀವಿ ಅಂತ ಕರ್ಕೊಬಂದ್ರು, ಹೀರೋ ಮಾಡಿದ್ರು ಬಿಡಿ, ಅದ್ ಬೇರೆ ವಿಷಯ. ಆದ್ರೆ ಅವ್ರು ಏನ್ ಹೇಳ್ಬೇಕಿತ್ತೋ ಅದನ್ನೆಲ್ಲ ಈ ಹುಡ್ಗನ್ ಬಾಯಲ್ಲಿ ಯೂಟ್ಯೂಬಲ್ಲಿ ಹೇಳ್ಸಿ ಇವತ್ತು ಆ ಹುಡ್ಗನ್ ಜೈಲಿಗೆ ಕಳ್ಸೋ ಪರಿಸ್ಥಿತಿ ಮಾಡ್ಬಿಟ್ರಲ್ಲ. ಇದಿಷ್ಟಕ್ಕೆ ಮುಗ್ದಿಲ್ಲ ರೀ. ಸಮೀರ್ ಹೇಳ್ತಾ ಇದ್ನಲ್ಲ ವಿಡಿಯೋ ಶುರು ಆದಾಗ, ಅಸಲಿ ಆಟ ಈಗ ಶುರು ಅಂತ, ಬರೀ ಆಟ ಅಲ್ಲ ಶಿವ ತಾಂಡವ ಅಂತ. ಎಕ್ಸಾಕ್ಟ್ಲಿ ರೈಟ್, ನಿಜ. ಇನ್ನು ಮುಂದಕ್ಕೆ ಆಟಗಳು ಶುರು ಆಗತ್ತೆ ನೋಡಿ. ಯಾರ್ಯಾರ ಹೆಸರು ಇದ್ರಲ್ಲಿ ಬರುತ್ತೆ, ಫಂಡಿಂಗ್ ಇವರಿಗೆ ಎಲ್ಲೆಲ್ಲಿಂದ ಬರ್ತಾ ಇತ್ತು, ಫಂಡಿಂಗ್ ಸೌಂಡ್ ಆಗ್ತಾ ಇದೆ ಆಲ್ರೆಡಿ. ಇಡಿ ಎಲ್ಲಾದ್ರೂ ಎಂಟ್ರಿ ಕೊಡ್ತು ಅನ್ಕೊಳ್ಳಿ, ಜನ್ಮ ಜಾಲಾಡ್ಬಿಡ್ತಾರೆ, ಬಂಡವಾಳ ಬಯಲು ಮಾಡ್ಬಿಡ್ತಾರೆ. ಯಾರ ಹೆಸರು ಹೊರಗ್ ಬರುದ್ ನೋಡ್ಬೇಕು. ಈಗೇನೋ ತಮಿಳ್ನಾಡು ಯಾರೋ ರಾಜಕಾರಣಿ ಇದ್ರಲ್ಲಿ ಇದಾರೆ ಅಂತಿದ್ದಾರೆ, ಸ್ವಲ್ಪ ದಿನ ಕಾಯೋಣ. ಇಡಿ ಬಂದ್ಬಿಟ್ರೆ ನೂಲು ನೂಲು ಎಳ್ದಂಗೆ ಎಲ್ರೂ ಎಳ್ದಾಕ್ಬಿಡುತ್ತೆ. ಜೈನರು ಹಿಂದೂ ಟೆಂಪಲ್ ನ ಆಳ್ತಾ ಇದ್ದಾರೆ, ಗೌರ್ಮೆಂಟ್ಗೆ ಹೋಗ್ಬೇಕು dharmasthala ಅಂತ ನಾವ್ ಯೋಚನೆನೇ ಮಾಡದೇ ಇರೋ ಆಂಗಲ್ನೆಲ್ಲ ನಮ್ ತಲೆಗೆ ಹಾಕ್ಬಿಟ್ಟ ಈ ಪುಣ್ಯಾತ್ಮ ಸಮೀರ್, ಧೂತ ಸಮೀರ್. ಸ್ಟ್ರಿಕ್ಟ್ ಆಗಿ ಸೆಕ್ಷನ್ ಹಾಕಿ ಫಂಡಿಂಗ್ ಇನ್ವೆಸ್ಟಿಗೇಷನ್ ಶುರು ಆಗ್ಬಿಟ್ರೆ ಪಾಪ ಈ ಹುಡ್ಗನ್ ಜೀವನ ಮುಂದಕ್ಕೆ ಹೆಂಗಪ್ಪ, ಹೊರಗ್ ಬರ್ತಾನೋ ಇಲ್ವೋ ಗೊತ್ತಿಲ್ಲ. ಯೂಟ್ಯೂಬ್ ಅಲ್ಲಿ ವಿಡಿಯೋಗಳು ಹಾಕ್ತಾರೆ ಅಂದ್ರೆ ಜನ ಅದನ್ನ ನೋಡ್ಲಿ, ಅದರಿಂದ ರೆವಿನ್ಯೂ ಬರುತ್ತೆ ಅಂತ ಅಷ್ಟೇ. ಇಷ್ಟೇ, ವೆರಿ ಸಿಂಪಲ್ ಕಾನ್ಸೆಪ್ಟ್. ನಾನ್ ವಿಡಿಯೋ ಮಾಡೋದು ಅದೇ ಉದ್ದೇಶಕ್ಕೆ, ಬೇರೆಯವ್ರು ಯೂಟ್ಯೂಬ್ ಹಾಕೋದು ಅದೇ ಉದ್ದೇಶಕ್ಕೆ. ಅದನ್ನೇ ಸಮೀರು ಮಾಡ್ಕೊಂಡು ಹೋಗ್ತಾ ಇದ್ದ. ಬಟ್ ಆಮೇಲೆ ನಂಗೆ ಮಾನಿಟೈಸೇಷನ್ನೇ ಬೇಡ, ಆಫ್ ಮಾಡ್ತೀನಿ ಅಂದ್ಬಿಟ್ರೆ ಉಳ್ದಿದ್ದು ನಾನ್ ಹೇಳಕ್ಕಾಗಲ್ಲ, ನೀವೇ ಅರ್ಥ ಮಾಡ್ಕೊಳ್ಳಿ. ಬಟ್ ಅನ್ಯಾಯವಾಗಿ ಯೂಟ್ಯೂಬಲ್ಲಿ ವಿಡಿಯೋ ಹಾಕೊಂಡು ಹೆಂಗೋ ದುಡ್ಮೆ ಮಾಡ್ಕೊಂಡಿದ್ದಿದ್ ಹುಡ್ಗನ ಪಾಪ ಹಿಂಗ ಸಿಗಾಕಿಸ್ಬಿಡ್ತಲ್ಲ ಟೀಮು ಅಂತ. ಆಮೇಲೆ ಇನ್ನೊಂದು, ಸೌಜನ್ಯ ಸಾವಿಗೆ ನ್ಯಾಯ ಸಿಗಬೇಕು, ಸಿಗ್ಲೇಬೇಕು. ಆದ್ರೆ ಅದಕ್ಕಿಲ್ದಲೇ ಇರೋ ಆಂಗಲ್ ಕೊಟ್ಟು ನಮ್ ದಾರಿ ತಪ್ಸೋ ಕೆಲ್ಸ ಆಗ್ಬಾರ್ದಲ್ವಾ? ಸೌಜನ್ಯ ಬಾಡಿನ ಕಿತ್ಕೊಂಡು ತಿಂದ್ ಹಾಕ್ಬಿಟ್ರು ಹಲ್ಕಟ್ಗಳು, ಪಾಪಿಗಳು. ತುಂಬಾ ಪ್ರೀ ಪ್ಲಾನ್ಡ್ ಆಗೇ ಮಾಡ್ದಂಗ್ ಕಾಣಿಸ್ತಾ ಇದೆ. ಅದಕ್ಕೆ ಎಲ್ಲೂ ಸಾಕ್ಷ್ಯಗಳು ಸಿಗ್ತಾ ಇಲ್ಲ ಅಂತಿದ್ದಾರೆ. ಆದ್ರೂ ಮಂಜುನಾಥನ್ ಕ್ಷೇತ್ರದಲ್ವೇನ್ರಿ ಆಗಿರೋದು, ಆ ಸ್ವಾಮಿ ಬಿಟ್ಬಿಡ್ತಾನ ನಿಜವಾಗ್ಲು? ತಡ ಆಗ್ಬೋದು, ಆದ್ರೆ ಅಂತಿಂತ ಕರ್ಮಕ್ ಕಳ್ಸಲ್ಲ ಪಾಪಿಗಳನ್ ಮಾತ್ರ. ಆದ್ರೆ ಸೌಜನ್ಯ ಹೆಸರೇಳ್ಕೊಂಡು ಇಲ್ದಲೇ ಇರೋ ಕತೆ ಕಟ್ಟಿ ನಾವು ನಂಬ್ತಾ ಇದ್ದಿದ್ ಪದ್ಧತಿನ ಸುಳ್ಳು ಅಂತ ಮಾಡೋಕ್ ಹೊರಟಿರೋರ್ಗೆ ನಾವುಗಳ ಆಹಾರ ಆಗದ್ ಬೇಡ ಅಂತ ಒಂಚೂರ್ ತಲೆಗ್ ಬುದ್ಧಿ ಓಡ್ಸಕ್ ಕೊಡೋಣ ರೀ. ಲೆಫ್ಟಿಸ್ಟ್ಗಳು ಆಟ ಆಡ್ತಿದ್ದಾರೆ ಅಂತಿದ್ದಾರೆ, ಲೆಫ್ಟೋ ರೈಟೋ ಸೆಂಟ್ರಲೋ ಗೊತ್ತಿಲ್ಲ, ಆದ್ರೆ ಬಟ್ ನಮ್ ಬ್ರೈನ್ಗೂ ಕೆಲ್ಸ ಕೊಡೋಣ ಅಲ್ವಾ? ಒಬ್ಬ ಯೂಟ್ಯೂಬರ್ಗೆ ಸಾಕ್ಷಿಗಳು ಸಿಗತ್ತೆ ಅಂತ ಆತ ಓಡಾಡ್ತಾನೆ ಅಂದ್ರೆ ಇನ್ ಇನ್ವೆಸ್ಟಿಗೇಷನ್ ಮಾಡೋ ಟೀಮಿಗೆ ಸಿಗಲ್ವೇನ್ರಿ? ಆಗಬಾರ್ದಿತ್ತು, ಆಗೋಗಿದೆ ಸೌಜನ್ಯ ಕೇಸ್. ಆಗಿರೋದಕ್ಕೆ ನ್ಯಾಯ ಕೇಳಬೇಕು, ಎಲ್ಲರೂ ಒಟ್ಟಾಗೋಣ. ಹಂಗಂತ ನಮ್ ಬ್ರೈನ್ನ ಇಂಥ ವಿಡಿಯೋಗಳಿಗೆ ಮಾರ್ಕೊಳ್ಳೋದ್ ಬೇಡ. ಏನಂತೀರಾ?
ವಿಡಿಯೋದಲ್ಲಿ ನಿಮ್ಮ ಜೊತೆ ಎಷ್ಟು ಹಂಚ್ಕೊಳ್ಬೇಕು ಅನ್ನಿಸ್ತು. ಇದರಲ್ಲಿ ಏನಾದರೂ ಕರೆಕ್ಷನ್ಸ್ ಇತ್ತು ಅಥವಾ ನಿಮಗೆ ಇಷ್ಟ ಆಗದಲ್ಲೇ ಇರೋದೇನಾದರೂ ಇದ್ರೆ ಖಂಡಿತವಾಗ್ಲೂ ನೀವು ಕರೆಕ್ಷನ್ ಮಾಡ್ಬೋದು ಅಥವಾ ಕಾಮೆಂಟ್ ಹಾಕ್ಬೋದು. ಬಟ್ ಪದ ಬಳಕೆ ಸರಿ ಇರಲಿ ಅಷ್ಟೇ ನಾನು ಕೇಳೋದು, ಇನ್ನೇನು ಅಲ್ಲ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Until then have a great day, take care, bye.